ರಾವಣಾಸುರಿಗೆ ಎಟ್ಟಿತ್ತು ಆಯುಷ್ಯ?
ಐಸಿತ್ರಿ.
ಆರು ಕೋಟಿ ಆಯುಷ್ಯಿತ್ತು.
ಹೌದಲ್ರಿ ಸರ?
ನವಗ್ರಹಗಳಂದ್ರೆ ಯಾರು ಇಲ್ಲಿ ಪೂಜೆ ಮಾಡ್ಯಾರ ನೋಡು, ನವಗ್ರಹಗಳು, ಒಂಬತ್ತು ಗ್ರಹಗಳು.
ಹಾ ಹಾ.
ರಾವಣಾಸುರನ ಸಿಂಹಾಸನದ ಕೆಳಗ
ಮೆಟ್ಟಲು ಮಾಡಿಟ್ಟಿದ್ರಿಪ್ಪ.
ಸಿಂಹಾಸನಕ್ಕ ಮ್ಯಾಲ ಹತ್ತಿ ಹೋಗ್ಬೇಕಾದ್ರ ಒಂಬತ್ತು ಪೌಂಟನಿಗೆ ಡಬ್ಬ ಕೆಡವಿ ಡುಬ್ಬದ ಮ್ಯಾಲ ಕಾಲಿಟ್ಟು ಹತ್ತಿ ಹೋಗ್ತಿದ್ದ.
ಹೌದು ಹೌದಲ್ರಿ ಸರ.
ಅಂತ ಒಬ್ಬ ರಾವಣಾಸುರನ ಗತಿ
ಏನೈತ್ರಿಪ್ಪ?
ಶನಿ ಏನಂದ?
ಏನ್ರಿಪ್ಪ ಅದು?
ಎಟ್ಟ ದಿವಸ ನೀ ಡಬ್ಬ ಕೆಡವಿ ಡುಬ್ಬದ ಮ್ಯಾಲ ಕಾಲಿಟ್ಟು ಹತ್ತಿ ಹೋಗವಪ್ಪ, ಒಂದ್ ಸಲಾರಿ ಹಿಂಗ ಅಂಗಾತ
ಇಟ್ಟು ನಮ್ಮನ್ನ ದಾಟಿ ಹೋಗು, ಹೌದಲ್ರಿ ಸರ?
ಎಟ್ಟ ದಾಟಿ ಹೋಗು ಅಂದ. ಪಾಪದ ಕೊಡ ತುಂಬಿ ಬತ್ತು ಅಂದ್ರ ಒಂದ್ ನಿಮಿಷ ಹತ್ತಂಗಿಲ್ಲ.
ಹೊಟ್ಟೆ ಒಂದು ಸೆಕೆಂಡ್ ಬಿ ಹತ್ತಾಕಿಲ್ರಿ ಗುರುಗಳ.
ಡಬ್ಬ ಇದ್ದದ ಗ್ರಹಗಳು ಯಾವಾಗ ಚಿತ್ತ ಅದು ರಾವಣಾಸುರಗ್ ಬತ್ ನೋಡ.
ಹಾ ಹಾ. ವಿಧಿ. ಹೌದಲ್ರಿ ಸರ?
ಆನೆಯಾಗಿ ಕಬ್ಬ ಒಡದ ರಾವಣಾಸುರ ಆಗ್ಯಾನ ಬಾದ, ಇರ್ಬಿಯಾಗಿ ಸಕ್ಕರೆ ಮೇದ ವಿಭೀಷಣ ಪಟ್ಟ ಏರೆದ. ಇದರಂತೆ ನೋಡು ಭವ ಎಂಬ ಅಂಗ ಅಲ್ಲ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕ ತಿಳದ.
ನಿಲಗ ಗುರುಬೋಧ ಹಿಡಿಯುವ ಗುರುಪಾದ. ಅಲ್ಲಿ ಹೋಗಲಿಲ್ಲ ನಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗಲಿಲ್ಲ ನಗದ ತಮ್ಮ ಮಾತಾಡಬೇಕು ತೆಳದ.
ಮಾಳಿಂಗರಾಯ ಕುರಿಗಳ ಕಾದ ಎತ್ತಿ ಬೆಳ್ಸ್ಯಾನ ಗುರುವಿನ ಬೆರದ, ಹುಲಿ ಹಾಲ ಮಾಡ್ಯಾನ ಸೋದ, ಗುರುವ ಶಿಷ್ಯರ ಆನಂದ ಒಳದ. ಶಿವ ಬಂದ ಕೈಲಾಸ ದಾಸ ಮುಯ್ಯ.
ತಂದ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ಆಗಿಲ್ಲ ನಿನಗ ಗುರುಬೋಧ ಹಿಡಿಯುವಾಗ ತಮ್ಮ ಗುರುಪಾದ. ಅಲ್ಲಿ ಹೋಗೋ ನಿಲ್ಲ ನಗದ ಮಾತಾಡಬೇಕು ತೆಳದ. ಅಲ್ಲಿ ಹೋಗೋ ನಿಲ್ಲ ನಗದ ತಮ್ಮ ಮಾತಾಡಬೇಕು ತೆಳದ.
ಮಾಳಿಂಗರಾಯ ಕುರಿಗಳ ಕಾದ ಎತ್ತಿ ಬೆಳ್ಸ್ಯಾನ ಗುರುವೇನ ಬೆರದ.
ಗುರುವಿನ ಬೇರದ
ಹುಲಿ ಹಾಲ ಮಾಡ್ಯಾನ ಸೋದ ಗುರುವ ಶಿಷ್ಯರ ಆನಂದ ಒಳದ. ಶಿವ ಬಂದ ಕೈಲಾಸ
ನಿಲ್ದ
ಮುಂದಾಸ ಮುಯ್ಯ.
ಬಂದ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ಆಗಿಲ್ಲ ನಿನಗ ಗುರುಬೋಧ ಹಿಡಿಯುವಾಗ ತಮ್ಮ ಗುರುಪಾದ.
ಅಲ್ಲಿ ಹೋಗೋ ನಿನ್ನ ದಗದ
ತಮ್ಮ ಮಾತಾಡಬೇಕು ತೆಳದ. ಅಲ್ಲ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಹಲ್ಲೂರೂರ ಇರುವುದು ನಮದ ಆದಿಶಕ್ತಿ ಭಕ್ತರಿಗೆ ಕಾದ. ಅವಗುಣ ಎಂಬುದು ಅಳದ ಸತ್ಯನ್ನ ಸಾಹಿತ್ಯ ಬರದ. ಗುರುನಾಮ ಸದಾ
ದುಡದ ಮವಯ
ಎಂಬಂಗ
ಅರದ
ಏನ್ ಮಾಡಿದ?
ಭಯಂಬ ಹಂಗ ಹರ್ದ. ಹ್ಞೂ ನಿಂದ
ತಂಡ್ಯಾಗ ನೋಡ, ಹಲ್ ಮ್ಯಾಗ ಹಲ್ ಕೂತಾವ, ಮಾತಾಡಕ್ ಬರುವತ್.
ಮತ್ತೆ ಹೇಳತ್ತಾರಿ ಹಂಗೆ ಹರಿದಿರ್ತ
ಈ ಭವ ಎಂಬ ಹಂಗ
ಹರಿದು.
ಹರದ.
ಹೌದಲ್ರಿ ಸರ?
ಅಜ್ಞಾನ ಅನ್ನತಕ್ಕಂಥದನ್ನ
ತುಳುದ.
ತುಳಿದ.
ಹೌದಲ್ರಿ ಸರ?
ಒಂದು ಮಾತ ತಂಡಿ ದಿನದಾಗ ಹರಿಭಕ್ತರು ಮತ್ತು ಶಿವಭಕ್ತರು ಅವರವರ ನೇಮಕ್ಕನುಸಾರವಾಗಿ
ಏನ್ರಿಪ್ಪ ಅದು? ಅವ್ರವ್ರು ನಡ್ಕೋತಾರ್ರಿಪ್ಪ.
ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಿರ್ತಾರೆ.
ಹೌದು.
ಯಾವ ಹರಿಭಕ್ತನಾಗಿರತಕ್ಕಂಥ ಒಬ್ಬ ಭಕ್ತ ಬೆಳಗಿನ ಆರು ಗಂಟೆಕ ನದಿ ಜಳಕಕ್ಕೆ ಹೋಗಿದ್ದ.
ಏನು ಮಾಡಿದ್ರಿಪ್ಪ? ಹೌದು.
ತನ್ನ ಎಲ್ಲ ವಸ್ತ್ರಗಳನ್ನು ಕಳೆದಿಟ್ಟು
ಹಾ
ಲಂಗೋಟಿ ಮ್ಯಾಲ ಹೊಳ್ಯಾಗ ಮುನುಗುತ್ತಿದ್ದ. ಹರಿ ಶ್ರೀಹರಿ ಶ್ರೀಹರಿ ಅಂತಿದ್ದ.
ಆ ಭಗವಂತನ ಧ್ಯಾನವನ್ನು ಮಾಡ್ತಿದ್ರಿಪ್ಪ.
ಹರಿ ಹರಿ ಅಂತಿದ್ದ. ನೀರಾಗ ಮುನುಗ್ತಿದ್ದ, ಹೇಳ್ತಿದ್ದ, ಹೊಳ್ಯಾಗ ಮುನುಗ್ತಿದ್ದ, ಹೇಳ್ತಿದ್ದ.
ಹೌದ್ರಿ ಸರ.
ಬೆಳಗು ಮುಂಜಾನೆ ನಸ್ಕಿನ ಟೈಮ್ ದನಗಳು ಹೆಂಡಿ ಬಳದ್ ಹೋಗೋದು, ಹೆಂಡಿಗೈಲಿ ಜಳಕ ಮಾಡಿ ಬರ್ಬೇಕು, ಕೈಕಾಲು ಮುಖ ತಕ್ಕೊಂಡು ಜಳಕ ಮಾಡಿ ಬರ್ಬೇಕಂತ ಇಂಥವ್ ಹೋದ.
ಮಹೇಶ್ ಅಂತ ಮಾದ್ರಿಪ್ಪ.
ಇಂಥವ್ ಹೋದ.
ಹಾ ಹಾ.
ಹೊಳೆ ದಂಡಿ ಮೇಲೆ ಅವೆಲ್ಲ ಅರ್ಬಿ ಕಳೆದಿಟ್ಟ ಹೊಳ್ಯಾಗ ಮುನುಗೋದು, ಹರಿ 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 ಅಂತಿದ್ದ.
ಹೌದಲ್ರಿ ಸರ.
ಇವ ಹಂಗ ಹೆಂಡಿಗೈ ಇದ್ದು ನಿಂತು ನೋಡಿದ, ಏನ್ ಹರಿ ಅನ್ನಾಕತ್ತೆ ನೀವ ನಾವು?
ಆಜು ಬಾಜು ನೋಡಾಕ್ ಶುರು ಮಾಡಿದ್ರಿಪ್ಪ ಇವ.
ಏನಾರೇ ಹರಿ ಅನ್ನಾಕತ್ತೇನ ಯಾಕ್ರಿ?
ಯಾದ್ನಿಲ್ರಿ ಯೂಟ್ಯೂಬ್ದಾಗ ಬರ್ಬೇಕು.
ಹಲೋ ರೀ, ಹಲೋ ರೀ. ಇಲ್ಲ, ಎರಡೂ ಮ್ಯಾಳಿಗೆ ಹೇಳ್ತೇನೆ ರೀ. ಹಾಂ,
ಹಾ ಹೇಳ್ರಿ.
ಈ ಮುತ್ಯ ಮಾಳಿಂಗರಾಯ ಅಂದ ಎರಡು ಜಾಡಿ, ಹಾಂ, ಅಮೋಘಸಿದ್ಧ ಮುತ್ಯ ಅಂದ ಮೂರು ಜಾಡಿ.
ಹಾ ಹಾ. ಹೌದು.
ನೀವು ಹೆಂಗೆ ಒಂದು ಹೆಂಗೆ ಬರೀ ಒಟ್ಟು ವಿಚಾರ ಮಾಡಿ ನಮ್ಗೆ ಹೇಳ್ರಿ, ಮುಂದಿನ ಹಾಡಿಕೆ ಮಾಡಿರಿ.
ಹೌದಾ ಹುಲಿ ಮತ್ರಿ?
ಹ್ಞೂ ಮೂರು ಇಂಜಿನ ಜಾಡಿ ಹೆಂಗೆ ಬತ್ತು, ಎರಡು ಇಂಜಿನ ಜಾಡಿ ಹೆಂಗೆ ಬತ್ತು?
ಹಾ ಬರೋಬ್ರಿ. ಹಾ
ಹ್ಞೂ ಹ್ಞೂ
ಹಾ ಹಾ. ಹೌದಲ್ರಿ.
ಯೋಗಿ ಅಮೋಘಸಿದ್ಧಗೆ ಹೆಂಗೆ ಬತ್ತು, ಮುತ್ಯ ಮಾಡಿದ್ರೆ ಹೆಂಗೆ ಬತ್ತು
ಹಾ ಹಾ.
ಹೇಳ್ರಿ. ಸುಳ್ಳು ನೀವು ಮಾಡಿ ಅದು ಆತು ಇದು ದಂತ ಕತೆ ಹಿಡ್ಕೊತ ಹೋಗ್ಬೇಡ್ರಿ, ನಮ್ಗೆ ಗೊತ್ತೈತಿ.
ಕೂಡಿರ್ತಕ್ಕಂಥ
ಹೌದ್ರಿ ಸರ.
ಗುರು ಹಿರಿಯರಲ್ಲಿ ವಿನಂತಿಸಿಕೊಂಡು,
ವಿನಂತಿಸಿಕೊಂಡು
ಮೌನ ಬಂಗಾರ ಮಾತ ಬೆಳ್ಳಿ,
ಹೌದಲ್ರಿ ಸರ.
ತುಂಬಿದ ಕೊಡ ತುಳ್ಕಂಗಿಲ್ಲ.
ಹೊಟ್ಟೆ ತುಳ್ಕುದಿಲ್ರಿಪ್ಪ.
ಮಳಲಿ ಗ್ರಾಮದ ಹಿರಿಯರು.
ಹಾ.